ಬ್ಲಡ್ ರೆಡ್ ಕಾನ್ಸೆಪ್ಟ್ ಮೇಲೆ ಆ ಥರ ಡಿಸೈನರ್ ಬ್ಲೌಸಸ್ ಜೊತೆಗೆ, ಹ್ಯಾಂಡ್ ವರ್ಕ್ ಚೋಲಿ ಜೊತೆಗೆ ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ, ವೆರೈಟಿಗಳು ನೋಡಿ ಮತ್ತು ಆರ್ಟಿಕಲ್ಗಳು ನೋಡಿ. ಆ ಬೇಜಾನಕ್ಕೆ ಇದಾವೆ. ನೆಟ್ಟಲ್ಲಿ ಬೇಕಾಗಿದೆ, ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ, ಇಲ್ಲ ಅಂದರೆ ನಾನು ಬರೀ ಸ್ಯಾಂಪ್ಲಿಂಗ್ ತೋರಿಸ್ತಾ ಇದ್ದೀನಿ. ಸ್ಯಾಂಪ್ಲಿಂಗಲ್ಲಿ ನೀವು ನೋಡ್ತಾ ಇದ್ದೀರಾ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friends Siddharth, Ajit Zone Private Limited. Bridal ಮತ್ತು ನಾನ್ ಬ್ರೈಡಲ್ ಕಲೆಕ್ಷನಲ್ಲಿ ಲೆಹಂಗಾಸ್ಗಳು ಹುಡುಕ್ತಾ ಇದ್ದೀರಾ, ಅದನ್ನು ಯುನೀಕ್ ಕಾನ್ಸೆಪ್ಟ್. ಮುಂಚೆ ಮದುವೆ ಸೀಸನ್ ಬರ್ತಾ ಇದೆ, ಕರ್ವಾ ಚೌತ್ ಬರ್ತಾ ಇದೆ. ಆ ಪಾರ್ಟಿ ವೇರ್ ಸೀಸನ್ಗೆ ಯಾರಿಗೆ ಪರ್ಚೇಸಿಂಗ್ಗೆ ಆರ್ಟಿಕಲ್ಗಳು ಬೇಕಾಗಿದೆ, ಲೆಹಂಗಾಸಲ್ಲಿ variety, new uncommon design, uncommon article, unique ಮತ್ತು ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಅಷ್ಟೊಂದು ಡಿಸೈನ್ಸ್ ಓನ್ಲಿ ಫಾರ್ ಸ್ಯಾಂಪಲಿಂಗ್ಗೋಸ್ಕರ ರೆಡಿ ಇದ್ದಾವೆ. ಅಷ್ಟೊಂದು ಇನ್ನೂ ಡಿಸೈನ್ ವೆರೈಟಿ ವೈಸ್ ಕಾನ್ಸೆಪ್ಟ್ ಇದ್ದಾವೆ. ಆ ವೆರೈಟಿ ಕಾನ್ಸೆಪ್ಟ್ ಎಲ್ಲ ಡಿಸೈನ್ಸ್ಗಳು ಹೋಲ್ಸೇಲಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಅದನ್ನು ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಬೇಕಾಗಿದೆ, ಹ್ಯಾಂಡ್ ವರ್ಕ್ ಡಿಸೈನರ್ ಪೀಸಸ್ ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಮೂರು ಕಲೆಕ್ಷನ್, ಮೂರು ಆರ್ಟಿಕಲ್ಗಳು, ಮೂರು ಡಿಸೈನ್, ಮೂರೇ ಪ್ಯಾಟರ್ನ್ ನಾನು ತೋರಿಸ್ತೀನಿ. But unique concept, unique design, unique ಆರ್ಟಿಕಲ್ಗಳು ನಾನು ಆ ವಿಡಿಯೋಲ್ಲಿ ಶೋ ಮಾಡ್ತೀನಿ. ಫಸ್ಟ್ ಆರ್ಟಿಕಲ್ ರೆಡ್ ಕಾನ್ಸೆಪ್ಟ್ ಮೇಲೆ, ಬ್ಲಡ್ ರೆಡ್ ಕಾನ್ಸೆಪ್ಟ್ ಮೇಲೆ ಆ ಥರ ಡಿಸೈನರ್ ಬ್ಲೌಸಸ್ ಜೊತೆಗೆ, ಹ್ಯಾಂಡ್ ವರ್ಕ್ ಚೋಲಿ ಜೊತೆಗೆ ಪೀಸ್ ಯೂನಿಕ್ ಆರ್ಟಿಕಲ್ಗಳು, ಆಲ್ ಓವರ್ ಸ್ಲೀವ್ಸ್ ವರ್ಕ್ ಮತ್ತು ಜಾರ್ಜೆಟ್ ಹೆವಿ ದುಪಟ್ಟ ಜೊತೆಗೆ ನಿಮಗೆ ಬೈ ಮಾಡೋಕ್ಕೆ ಸಿಗ್ಬಿಡುತ್ತೆ. ಮತ್ತು ಕಾನ್ಸೆಪ್ಟ್ಗಳು ನೀವು ನೋಡ್ತೀರಾ ಅಂದರೆ ಆ ಥರ ವೆರೈಟಿ ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, new new concept, new new design, new new ಆರ್ಟಿಕಲ್ಗಳು, unique design, unique concept wise ಆರ್ಟಿಕಲ್ಗಳು red concept ಮೇಲೆ ಆ ಥರ ಜರ್ಕನ್, ಮಿರರ್ ವರ್ಕ್ ಮತ್ತು ಜರಿ ವರ್ಕ್ ಕಾನ್ಸೆಪ್ಟಲ್ಲಿ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ನ್ಯೂ ಡಿಸೈನ್ಸ್ಗಳು ವೆರೈಟಿ ನೀವು ನಿಮ್ಮ ಅಂಗಡಿಗೆ, ನಿಮ್ಮ ಶಾಪ್ಗೆ ಇಡ್ತಾ ಇದ್ದೀರಾ, all over work, front back concept, ಅದೇ ಥರ ಕಾನ್ಸೆಪ್ಟ್ ಬ್ರೈಡಲಲ್ಲಿ ನಿಮಗೆ ಡಿಸೈನರ್ ಪೀಸಸ್ ಬೇಕಾಗಿದೆ, ಪರ್ಚೇಸಿಂಗ್ಗೆ ಅವೈಲೇಬಲ್ ಸಿಗುತ್ತೆ. ಯಾಕೆ unique, uncommon or designer pieces ನಿಮಗೆ Ajit Zone ಸಪ್ಲೈ ಮಾಡ್ತಾರೆ. ಯಾಕೆ ಕಲರ್ ಚಾರ್ಟ್ ಜೊತೆಗೆ ಒಂದು ಕಲರ್ ಇದ್ದಾವೆ. ಲೆಹಂಗಾಸಲ್ಲಿ ಡಿಮಾಂಡ್ ಕಮ್ಮಿ ಇರುತ್ತೆ, ಬಟ್ ಯಾರು ಕಸ್ಟಮರ್ ಬೈ ಮಾಡೋಕ್ಕೆ ಹೇಳಿದ್ರೆ ಬ್ಲ್ಯಾಕ್ ಕಲರಲ್ಲಿ ಯಾರು ಮ್ಯಾನುಫ್ಯಾಕ್ಚರಿಂಗ್ ಮಾಡಲ್ಲ. ಬಟ್ Ajit Zone ಆ ಥರ ಡಿಸೈನ್ಸಲ್ಲಿ ನಿಮಗೆ ಪೀಸಸ್ ಶೋ ಮಾಡ್ತಾ ಇದ್ದಾರೆ. ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ, ವೆರೈಟಿಗಳು ನೋಡಿ ಮತ್ತು ಆರ್ಟಿಕಲ್ಗಳು ನೋಡಿ. ಆ ಪೀಸ್ದು ಗೆಟಪ್ ಹೆಂಗಿದೆ, ಪಾರ್ಟಿ ವೇರ್ ಕಾನ್ಸೆಪ್ಟ್ ಹೆಂಗಿದೆ ಮತ್ತು ಡಿಸೈನ್ಸ್ಗಳು ಹೆಂಗಿದೆ ನೀವು ಕಮೆಂಟಾಗೆ ಹೇಳಿ. ಯಾಕೆ ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಮತ್ತು ವೆರೈಟಿಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, Ajit Zone ನಿಮಗೆ ಸಪ್ಲೈ ಮಾಡಿ ಕೊಡ್ತಾರೆ. ಯಾಕೆ Ajit Zone ಬರೀ ರಿಟೇಲ್ ಔಟ್ಲೆಟ್ ಇಲ್ಲ, Ajit Zone ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. Ajit Zoneದು ಆ ಇಯರಲ್ಲಿ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಟಾರ್ಗೆಟ್ ಇದ್ದಾವೆ. ನಾನು ಏಟ್ ಪರ್ಸೆಂಟ್ ಟೈಮ್ ತರ್ಟಿ ಫೈವ್ ನಾನು ಕಸ್ಟಮರ್ಸ್ಗೆ ಫ್ರೆಂಚೈಸಿ ಕೊಟ್ಬಿಟ್ಟಿದ್ದೀನಿ, ಡಿಸೈನ್ಸ್ಗಳು ಕೊಟ್ಬಿಟ್ಟಿದ್ದೀನಿ, ವೆರೈಟಿಗಳು ಕೊಟ್ಬಿಟ್ಟಿದ್ದೀನಿ. ಆ ಕಾನ್ಸೆಪ್ಟ್ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಇಲ್ಲಾಂದರೆ ಬಂದು ಸೂರತ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ನೀವು ಆರಾಮಾಗಿ ಸೂರತ್ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಲೆಹಂಗಾಸಲ್ಲಿ ಕಲೆಕ್ಷನ್ಗಳು ಮತ್ತು ವೆರೈಟಿಗಳು ಬೇಜಾನಕ್ಕೆ ಇದ್ದಾವೆ. ನೆಟ್ಟಲ್ಲಿ ಬೇಕಾಗಿದೆ, ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ, ಇಲ್ಲಾಂದರೆ new new pattern, new new ಆರ್ಟಿಕಲ್ಗಳು, ಇನ್ನೂ ವೆರೈಟಿ ಆ ಲಿಸ್ಟಲ್ಲಿ ಐಟಮ್ಗಳು ಇದ್ದಾವೆ, ಆ ಕಾನ್ಸೆಪ್ಟಲ್ಲಿ ಇದ್ದಾವೆ, ಇನ್ನೂ ಪ್ಯಾಟರ್ನ್ಸ್ಗಳು ಇದ್ದಾವೆ. ನಾನು ಯಾಕೆ ಮೂರು ಆರ್ಟಿಕಲ್ಗಳು ಶೋ ಮಾಡಿದ್ದೀನಿ ಅಂದರೆ ನಿಮಗೆ ಐಡಿಯಾ ಆಗುತ್ತೆ. ವೆರೈಟಿ ವೈಸ್ ಕಾನ್ಸೆಪ್ಟ್ಗೆ ನೀವು ಬರ್ತೀರಾ ಅಂದರೆ ಅಜಿತ್ ಝೋನಲ್ಲಿ ಲೆಹಂಗಾಸ್ದು ಕೆಪಾಸಿಟಿ ಏನೇನಿದ್ದಾವೆ, ಯಾವ್ಯಾವ ಥರ ಕಲೆಕ್ಷನ್ ನಿಮಗೆ ಪರ್ಚೇಸಿಂಗ್ಗೆ ಇನ್ನೂ ಬೇಕಾಗಿದೆ, ಆ ಥರ ವೆರೈಟಿ ಇನ್ನೂ ಪೆಂಡಿಂಗ್ ಇದ್ದಾವೆ. ಯಾಕೆ ನಾನು ಬರೀ ಸ್ಯಾಂಪ್ಲಿಂಗ್ ತೋರಿಸ್ತಾ ಇದ್ದೀನಿ. ಸ್ಯಾಂಪ್ಲಿಂಗಲ್ಲಿ ನೀವು ನೋಡ್ತಾ ಇದ್ದೀರಾ, ಅಷ್ಟೊಂದು ವೆರೈಟಿ ಇನ್ನೂ ಇದ್ದಾವೆ, ಅಷ್ಟೊಂದು ಕಾನ್ಸೆಪ್ಟ್ಗಳು ಇದ್ದಾವೆ. ಮತ್ತು ನೀವು ಅಲ್ಲಿ ಪರ್ಚೇಸಿಂಗ್ಗೆ ಬರ್ತಾ ಇದ್ದೀರಾ, ಆ ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ ಅಂದರೆ ಎಷ್ಟು ಕಾನ್ಸೆಪ್ಟ್ ಅಜಿತ್ ಝೋನಲ್ಲಿ ಇರುತ್ತೆ. ಆ ಥರ ಕಾನ್ಸೆಪ್ಟ್ ನಿಮಗೆ ಪರ್ಚೇಸಿಂಗ್ಗೆ ಇಲ್ಲಾಂದರೆ ವೀಡಿಯೋಸ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಸೂರತ್ ಬಂದು ಪರ್ಚೇಸ್ ಮಾಡ್ಬೋದು. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.